ಎಂ.ವಿ ಕೃಷ್ಣಪ್ಪ ಹೆಸರಿಗೆ ಕಳಂಕ ತರಬೇಡಿ ಜಯಸಿಂಹ ಕೃಷ್ಣಪ್ಪರವರೇ. ಕೋಚಿಮುಲ್ ವಿರುದ್ಧ ಪುಟಗಟ್ಟಲೆ ಅರ್ಜಿ ಬರೆಯುತ್ತಿದ್ದವರು ನೀವು, ಅಲ್ಲಿನ ಆಡಳಿತ ಮಂಡಳಿಯನ್ನ ಪ್ರಶ್ನೆ ಮಾಡಿದ್ದು ನೀವು, ಈಗ ಎಲ್ಲ ಸರಿ ಹೋಯ್ತಾ ಅಂತ ಕೋಮುಲ್ ನಿರ್ದೇಶಕ ಜಯಸಿಂಹ ಕೃಷ್ಣಪ್ಪರವರನ್ನ ಶಾಸಕ ನಾರಾಯಣಸ್ವಾಮಿಯವರು ಪ್ರಶ್ನೆ ಮಾಡಿದ್ರು. E5 ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ತಾಲೂಕು ಗುಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ನೂತನವಾಗಿ ನಿರ್ಮಿಸಲಾಗಿರುವ ಪಶು ಚಿಕಿತ್ಸಾಲಯ ಕೇಂದ್ರ ಉದ್ಘಾಟಿಸಿ ಮಾತನಾಡಿದ ಅವರು, ಕೋಮುಲ್ನಲ್ಲಿ ಬಂಗಾರಪೇಟೆ ಹಾಗೂ ಕೆಜಿಎಫ್ ಪ್ರತ್ಯೇಕ ತಾಲೂಕುಗಳಾಗಿ ವಿಂಗಡಣೆ ಆಗಿದ್ರೂ ಸಹ ಅಧಿಕಾರದ ದುರಾಸೆಯಿಂದ ಕೆಜಿಎಫ್ ತಾಲೂಕಿಗೆ ಬಂಗಾರಪೇಟೆ ತಾಲೂಕಿನ ಕೆಲವು ಪಂಚಾಯಿತಿಗಳನ್ನು ಕಪಿಮುಷ್ಟಿಗೆ ತೆಗೆದುಕೊಂಡಿದ್ದಾರೆ ಅಂತ ಕೋಮುಲ್ ನಿರ್ದೇಶಕ ಜಯಸಿಂಹ ಕೃಷ್ಣಪ್ಪ ವಿರುದ್ಧ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಗುಡುಗಿದರು. ಸೋಲಾರ್ ಪ್ಲಾಂಟ್ ಮಾಡಿ, ಆದರೆ ಬಡ ಮಕ್ಕಳಿಗೆ ಹಾಸ್ಟೆಲ್ ನಿರ್ಮಾಣಕ್ಕೆ ಮೀಸಲಿರಿಸಿರುವ ಜಾಗದಲ್ಲಿ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ನಿರ್ಮಾಣ ಮಾಡಲು ನಿಗದಿ ಮಾಡಿರುವ ಜಾಗದಲ್ಲಿ, ರೈತರಿಗಾಗಿ ಮಂಜೂರು ಮಾಡಿರುವ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ರೈತರು ಕಷ್ಟಪಟ್ಟು ಬೆವರು ಸುರಿಸಿ 100 ಕೋಟಿ ಹಣವನ್ನು ಕೋಮುಲ್ನಲ್ಲಿ ಪೋಲು ಮಾಡಲಾಗಿದೆ, ಇದು ಎಷ್ಟರ ಮಟ್ಟಿಗೆ ಸರಿ? ಅಧ್ಯಕ್ಷರು ಸರಿಯಿಲ್ಲ, ಕೋಮುಲ್ನಲ್ಲಿ ಲೂಟಿ ಹೊಡೆಯಲಾಗಿದೆ ಅಂತ ಖುದ್ದು ನೀವೇ ಅರ್ಜಿ ಬರೆದಿದ್ದು ನೀವೇ ಅಲ್ವಾ? ಈಗ ಎಲ್ಲ ಸರಿ ಹೋಯ್ತಾ? ಎಂ.ವಿ ಕೃಷ್ಣಪ್ಪರವರನ್ನ ನಾವು ಹೃದಯದಲ್ಲಿಟ್ಟು ಪೂಜೆ ಮಾಡ್ತೇವೆ, ಆದರೆ ನೀವು ಅವರ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡಬೇಡಿ ಅಂದರು. ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿದ್ದೇನೆ, ಕೋಮುಲ್ ನಿರ್ದೇಶಕನೂ ಆಗಿದ್ದೇನೆ. ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಎಂಬ ಹಿತದೃಷ್ಟಿಯಿಂದ ಪ್ರತಿ ಗ್ರಾಮದಲ್ಲೂ ಹಾಲಿನ ಡೇರಿಗಳನ್ನು ನಿರ್ಮಾಣ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಗುಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭವ್ಯ ಸಂತೋಷ್ ಕುಮಾರ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ರಂಗನಾಥಾಚಾರಿ, ಎಳೆಸಂದ್ರ ವಿಎಸ್ಎಸ್ಎನ್ ಅಧ್ಯಕ್ಷ ಮಹದೇವಪ್ಪ, ಬೂದಿಕೋಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆವಿ ನಾಗರಾಜ್, ಪಶು ವೈದ್ಯಾಧಿಕಾರಿ ಡಾಕ್ಟರ್ ಸುದರ್ಶನ್, ಪಿಡಿಒ ಚಂದ್ರಕಲಾ ಸೇರಿದಂತೆ ಇತರ ಮುಖಂಡರು, ಇಲಾಖಾ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಭಾಗವಹಿಸಿದ್ರು. Tumatakere Shivaraju M, E5 news, Bangarpet.
ಅವರ ಒಂದು ದುರಾಸೆಯ ಫಲ ಅಥವಾ ತಮ್ಮ ಕಪಿಮುಷ್ಟಿಯಲ್ಲೇ ಇರಬೇಕು ಅಂತ ಹೇಳಿ ಈ ಪಂಚಾಯಿತಿಯನ್ನ ತಾತ್ಕಾಲಿಕವಾಗಿ ಕೆಜಿಎಫ್ ಕ್ಷೇತ್ರ ಅಂತ ಸೇರಿಸಿರ್ಬೋದು. ಆದ್ರೆ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ನಾನು ಹಿಂದೆ ಯಾವ್ಯಾವ ಗ್ರಾಮಗಳಲ್ಲಿ ಡೈರಿ ಇಲ್ವೋ ಮಾಡಿಲ್ವೋ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನೀವು ಕೇಳಿದ್ರೆ ಡೈರಿಗಳನ್ನು ಕೊಡ್ತೇನೆ. ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಹೆಣ್ಣು ಮಕ್ಕಳು ಕರೀತಕ್ಕಂಥ ಹಾಲನ್ನ ಖರೀದಿ ಮಾಡಿ, ಆ ಹಾಲನ್ನ ಶೇಖರಣೆ ಮಾಡಿ ಆ ಹೆಣ್ಣು ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು ಅಂತೇಳಿ ನಾವು ಪ್ರತಿ ಗ್ರಾಮ ಕೂಡ ಡೈರಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಹಿಂದೆ ಸೊಸೈಟಿಗಳು ಮಾಡ್ತಾ ಇಲ್ಲ, ಮಾಡ್ತಾ ಇದ್ರ ದೇವರೇ ಮಾಡ್ತಾ ಇರಲಿಲ್ಲ. ಆದ್ರೆ ಇವತ್ತು ಈ ಭಾಗದಲ್ಲಿ ನಿರ್ದೇಶಕರಾಗಿರ್ತಕ್ಕಂಥ, ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಲಕ್ಷ್ಮಪ್ಪನವರು ಚುನಾವಣೆ ಸ್ಪರ್ಧೆ ಮಾಡಿದ್ರು. ಸತ್ಯ ಹೇಳ್ತೀನಿ, ಅವ್ರೇನಾದ್ರು ಕೂಡ 3 ತಿಂಗಳ ಪ್ರಯತ್ನ ಮಾಡಿದ್ರೆ ಗ್ಯಾರಂಟಿ ಅವರೇ ಡೈರೆಕ್ಟ್ ಆಗ್ತಾ ಇತ್ತು.
ಪಾಪ ಕಡೆಗಳಲ್ಲಿ ಹೋದ್ರು, ಕಡೆಗಳಿಗೆ ಅಷ್ಟೊತ್ತಿಗೆಲ್ಲ ಗೊತ್ತಲ್ಲ, ಆರೊಬ್ಬರಿಗೆಲ್ಲ ಪಟ್ಟಣಕ್ಕೆ ಗೊತ್ತಲ್ಲ, ಎಲ್ಲ ಬುಕ್ಸ್ ಹಾಕಿದ್ರು, ಮನೆ ಊಟ ಇರ್ಲಿಲ್ಲ. ಆದ್ರೂ ಕೂಡ ತಿಳ್ಕೊಳ್ಳೋದು ನನಗೆ ಇಷ್ಟು ಜನ ಓಟ್ ಹಾಕಿದ್ರು ಅಂತ. ನೀವು ಫೀಲ್ಡ್ ಅಲ್ಲಿ ಫ್ರೀಯಾಗಿ ಬಿಟ್ಟಿದ್ದಿದ್ರೆ ಅವತ್ತು ಗೊತ್ತಾಗೋದು. ಮೊನ್ನೆ ಒಂದು ನಮ್ಮ ಗೌರವಾನ್ವಿತ KGF ನಿರ್ದೇಶಕರಾಗಿರ್ತಕ್ಕಂಥ ಜೈಸಿಂಹಣ್ಣ ಒಂದು ಸ್ಟೇಟ್ಮೆಂಟ್ ಅನ್ನು ನೋಡಿದೆ ನಾನು ಅಧ್ಯಕ್ಷರೇ. ಅವ್ರು ಹೇಳ್ತಾ ಇದ್ರು, ಸೋಲಾರ್ ಪ್ಲಾಂಟ್ ಮಾಡಿ ನಮ್ಗೆ ಇವತ್ತು 2 ಕೋಟಿ ಉಳಿತಾಯ ಆಗ್ತಾ ಇದೆ ಅಂತ. ಸ್ವಾಮಿ, ಸೋಲಾರ್ ಪ್ಲಾಂಟ್ ಮಾಡಿ ಬೇಡ ಅಂತ ಹೇಳಿಲ್ಲ, ಕಣ್ಣೂರು ಜಮೀನೆಲ್ಲ ಮಾಡೋದು, ಯಾರು ಹಾಸ್ಟ್ಲಿಗೆ ಬಡ ಮಕ್ಕಳ ಹಾಸ್ಟ್ಲಿಗೆ ಜಾಗ ಆ ಜಾಗದೆಲ್ಲ ಮಾಡೋದು, ಅಂಬೇಡ್ಕರ್ ಜಾಗದೆಲ್ಲ ಮಾಡೋದು, ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಜಾಗದೆಲ್ಲ ಮಾಡೋದು, ರೈತರು ಮಂಜೂರಾಗಿದೆಯಲ್ಲ ಆ ಜಾಗದಲ್ಲಿ ಕಬ್ಜಾ ಮಾಡ್ಕೊಂಡು ನೀವು ಮಾಡಲ್ಲ ಸ್ವಾಮಿ. ಮಾಡೋದಕ್ಕೆ ಎಸ್ ಎನ್ ನಾರಾಯಣ ಸ್ವಾಮಿ ಅಭ್ಯಂತರ ಇಲ್ಲ. ನಿಯಮಗಳನ್ನು ಮೀರಿ ರೈತರ ಹಣವನ್ನ ಇವತ್ತು 100 ಕೋಟಿ ರೂಪಾಯಿ ಹಾಳು ಮಾಡಿದಿರಲ್ಲ, ಅದ್ರ ಬಗ್ಗೆ ಹೋರಾಟ ಅಷ್ಟೇ. ಇರ್ಲಿ, ದೊಡ್ಡವರು ಮಾತಾಡಲಿ. ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಬಂಗಾರಪೇಟೆಯಲ್ಲಿ ಕೋಮು ಡೈರಿ ಕಟ್ಟಿದ್ದು, ಬಂಗಾರಪೇಟೆ KGF ತಾಲೂಕುಗಳಿಗೆ ಅಂತ ಕಟ್ಟಿದ್ದು ಅಂತ. ಸ್ವಾಮಿ, ಅವತ್ತು KGF ಕ್ಷೇತ್ರ ಅಂತಿರ್ಲಿಲ್ಲ, ಒಂದೇ ಕ್ಷೇತ್ರ ಬಂಗಾರಪೇಟೆ ಕ್ಷೇತ್ರ. ಆ ಒಂದು ಕೋಮು ಕಣ ಕಟ್ಟಲಿಕ್ಕೆ 15 ಗುಂಟೆ ಜಾಗ ಕೊಟ್ಟವ್ರು ನಾನೇ ಅಲ್ವಾ? ಇವತ್ತು ಕಟ್ಟಿದ್ದೀರಿ. ಇವತ್ತು ತೀರ್ಮಾನ ಮಾಡಿದ್ದಾರೆ. ಏನಂತ ಮಾಡಿದ ತೀರ್ಮಾನ? ಡಿಲಿಮಿಟೇಷನ್ ಆದ ಮೇಲೆ ಹೊಸದಾಗಿ ಆಯ್ಕೆ ಆಗ್ತಕ್ಕಂಥ ಕ್ಷೇತ್ರಗಳಿಗೆ ಹೊಸ ಕ್ಯಾಬಿನೆಟ್ ಮಾಡಬೇಕು ಅಂತ ಮಾಡಿದ್ದೀರಿ. ಬಹುಶಃ ತಾವು ಜನರಿಗೆ ಬಹಳ ಈಸಿಯಾಗಿ ಕನ್ಫ್ಯೂಸ್ ಮಾಡ್ತಾ ಇದ್ದೀರಿ. ಹೊಸ ಆಗಿರೋ ಡೈರೆಕ್ಟರ್ಗೆ ಹೊಸ ಆಫೀಸು ಅಂತೇಳಿ ಜನರಿಗೆ ತಾವು ಕನ್ಫ್ಯೂಸ್ ಮಾಡ್ತಾ ಇದ್ರಿ. ದಯಮಾಡಿ ಹಣ ಕನ್ಫ್ಯೂಸ್ ಮಾಡಬೇಡಿ. ಡಿಲಿಮಿಟೇಷನ್ ಆದ ಮೇಲೆ, ಹೊಸ ಕ್ಷೇತ್ರ ವಿಂಗಡಣೆ ಆದ ಮೇಲೆ ಮೊದಲ ಬಾರಿ ಯಾರೇ ಚುನಾವಣೆ ಗೆದ್ದರು ಕೂಡ ಎಲ್ಲ ಹೊಸಬ್ರೆ ಅಲ್ವೇನಣ್ಣ? ಹಿಂದೆ ಅವರ ಮೆಂಬರ್ ಆಗಿರ್ತೀಯ, ಇವತ್ತು ಇವ್ರು ಮೆಂಬರ್ ಆಗ್ತೀಯ, ಇವ್ರಿಗೆ ಹೊಸಬ್ರ ಅಲ್ಲ, ಹೊಸಬ್ರೆ ಅಲ್ವಾ? ಜಯಸಿಂಹಣ್ಣವರೇ, ನಿಮ್ಮ ತಂದೆಯ ಹೃದಯದ ಪೂಜೆ ಮಾಡ್ತೀವಿ. ನಿಮ್ಮ ತಂದೆ ಆ ಮಹಾನುಭಾವನ್ನ ನಾವೆಲ್ಲ ಕೂಡ ನಮ್ಮ ರೈತ ಬಾಂಧವರು ಪೂಜೆ ಮಾಡ್ತೀವಿ. ಅಂತ ಹುಟ್ಟಿರ್ತಕ್ಕಂಥ ನೀವು ದಯಮಾಡಿ ಅವರ ಹೆಸರು ಕಳಂಕ ತರಬೇಡಿ. ಯಾವ ಪಕ್ಷದಲ್ಲಿ ಒಳಗಾಗಿ ಹಿಂದೆ ತಾವೇ ಹಚ್ಚಿಟ್ಟು ಕೊಡ್ತಾ ಇದ್ರಿ, ಅಧ್ಯಕ್ಷ ಸರಿ ಇಲ್ಲ, ಲೂಟಿ ಮಾಡ್ತಾ ಇದ್ದಾರೆ, ಅದೆಲ್ಲ ಮರ್ತ ಹೋಗ್ಬಿಟ್ರ ಅಣ್ಣ? ಇವತ್ತು ಹೋಗ್ಬಿಟ್ರ ಅಧ್ಯಕ್ಷರು?
ಅವ್ರು ಸರಿ ಇರಲಿಲ್ಲ, ಇವತ್ತು ಸರಿ ಬಿಟ್ರ ಇರ್ಲಿ, ಅದು ಮಾತಾಡೋ ವೇದಿಕೆ ಅಲ್ಲ.